ಛೇ, ಎಲ್ಲ ಟೈಮ್ ಎಷ್ಟು ದೊಡ್ಡ ಮನೆ ಎಂದು ಆ ದಡ್ಡನ ಮಾತು ಕೇಳಿ ನಾನು ಇಲ್ಲಿ ಕಳೆತನಕ್ಕೆ ಬಂದರೆ ಇಲ್ಲಿ ಮನೆ ತುಂಬಾ ಎಲ್ಲ ಕಾಕಿ ಬಟ್ಟೆ, ಡ್ಯಾಮೇಜ್ ಬೂಟು, ಬುಕ್ಕು ಫೈಲು ಬಿಟ್ರೆ ಬೇರೆ ಏನಿಲ್ಲ, ಖಾಲಿ ಟಜಿರೆ. ಛೇ
ಸೂರ್ಯ, ನೀನ್ ಬಂದೇ ಬರ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು.
ಮೈತ್ರ, ನೀನಿಲ್ಲಿ?
ಹೌದು, ಇದು ನಮ್ಮ ಮನೆ. ಯಾಕೆ?
ವಿನೇಶ್ ಭಟ್ಟರ್ ಸಂತೋಷ್ ಕುಮಾರ್ ನಿನ್ನ
ಗಂಡ ಅಲ್ಲ, ನನ್ನ ಸ್ವಂತ ಅಣ್ಣ.
ಇಲ್ಲಿಂದ ನಾನು ಬಚಾವಾಗಬೇಕಾದರೆ ಇವಳನ್ನು ಪ್ರೀತಿಸಿದ ನಟನೆ ಮಾಡಿ ನಂಬಿಸಲೇಬೇಕು. ಹಾ, ಇರ್ಲಿ. ಇಂಥ ಅಪರಾಧ ಎಲ್ಲಿಗೆ ಹೋಗಿದ್ದೆ?
ಅಣ್ಣ ನೈಟ್ ಡ್ಯೂಟಿ ಇದೆ, ಬೆಳಗ್ಗೆ ಬರ್ತೀನಿ ಅಂತ ಹೇಳ್ದ. ಮನೆಯಲ್ಲಿ ಕುಳಿತು ಹೋಗೋದಕ್ಕೆ ಬೇಜಾರಾಗಿತ್ತು, ಅದಕ್ಕೆ ಪಕ್ಕದಲ್ಲಿ ಗೆಳತಿ ಇದ್ದಾಳೆ, ಅಲ್ಲಿಗೆ ಹೋಗಿದ್ದೆ.
ಹಾ, ಮತ್ತೆ ಈಗೆ ಬಂದೆ? ನಾನು ಬರ್ತದೆ ಬಗ್ಗೆ ಕನಸೇನಾದ್ರು ಬೀಳ್ತಾ?
<laughs> ಛೇ, ಹಾಗೇನಿಲ್ಲ, ಅಲ್ಲಿ ಕೊಡೋದಕ್ಕೆ ನನಗೇಕೋ ಮನಸ್ಸೇ ಬರ್ಲಿಲ್ಲ, ಅದಕ್ಕೋಸ್ಕರ ಎದ್ದು ಬಂದೆ. ಅದಿರ್ಲಿ, ನೀನೇಕೆ ಬೇಗನೆ ಬರ್ತೀನಿ ಅಂತ ನನಗೊಂದು ಫೋನ್ ಮಾಡಿ ಹೇಳಬಾರ್ದಿತ್ತು?
ಆ ಅಭ್ಯಾಸ ಈ ಸೂರ್ಯನಿಗಿಲ್ಲ. ನಾನು ಯಾವಾಗ ಎಲ್ಲಿರ್ತೀನೋ ಎಲ್ಲಿಗೆ ಹೋಗ್ತೀನೋ ನನಗೆ ಗೊತ್ತಿಲ್ಲ. ಆ ಇರ್ಲಿ, ನಾ ಮತ್ತೆ ಸರಿ ಬಂದು ಮೀಟ್ ಮಾಡ್ತೇನೆ. ನಾನು ಇನ್ನು ಬರಲಾ?
ಸೂರ್ಯ, ನಿಂತ್ಕೋ, ಸತ್ಯವಾಗಿ ಹೇಳು, ನಿನ್ನ ನಿಜವಾದ ಹೆಸರು ಏನು ಅಂತ? ನಿಜವಾಗ್ಲೂ ನೀನನ್ನ ಪ್ರೀತಿಸಿರೋದು ಸತ್ಯ ತಾನೇ?
ಏ ಸತ್ಯ ಗಿತ್ಯ ಅಂದ್ರೇನಿ? ಏ, ನನ್ನ ನೋಡಿ ನೀನು ಏನಿಸ್ತತಿ? ಪ್ರೀತಿಸ್ತಾನೆ ಇಲ್ಲ ಅರ್ಥ ಮಾಡ್ಕೊಳಕ್ಕಾಗಲ್ವಾ?
ಇಲ್ಲಿವರೆಗೂ ನಿನ್ನ ನಿಜವಾದ ಹೆಸರು ಏನು ಅಂತಾನೆ ಗೊತ್ತಿಲ್ಲ. ಅಂದಮೇಲೆ ನಿನ್ನನ್ನ ಅರ್ಥ ಮಾಡಿಕೊಳ್ಳೋದು ಎಲ್ಲಿಯ ಮಾತು ಹೇಳು? ಸೂರ್ಯ, ನಂಬಿಕೆ ಮಾತು ಎಲ್ಲಿಂದ ಬರಬೇಕು?
ನಂಬಿಕೆ, ನಂಬಿಕೆ ಎಂಬ ಪ್ರತಿಬಿಂಬದ ಕಾಮದ ದುಂಬಿಗಳು ಹೂವಿನಿಂದ ಹೂವಿಗೆ ಹಾರಿ ಕಂಡ ಕಂಡ ಹೆಣ್ಣಿಗೆ ಕಣ್ಣು ಹಾಕಿ ಕಾಮದ ಕಿರೀಡಿಯನ್ನು ಆಡಿ ನಂಬಿಸಿ ವಂಚಿಸಿ ಹೋಗೋ ಮೂರ್ಖ ನಾನಲ್ಲ. ನಂಬಿರೆ ನಂಬು, ಬಿಟ್ರೆ ಬಿಡು. ಏ ಮೈಸ್ತ್ರ, ನನ್ನ ನಿಜವಾದ ಹೆಸರಿನ ಅವಶ್ಯಕತೆ ನಿನಗಿಲ್ಲ.
ಹೌದು, ನಿಮ್ಮ ನಿಜವಾದ ಹೆಸರಿನ ಅವಶ್ಯಕತೆ ಇದೆ, ಅದನ್ನ ನೀವೀಗ ಹೇಳಲೇಬೇಕಾಗಿದೆ.
ಸರ್ವ ಜೀವಿಗಳ ತಂದೆಯರು, ಈ ಜಗತ್ತಿನ ಒಡೆಯರ್ಯಾರು?
ಆ ದೇವರು, ಆ ದೇವರು.
ದೇವನೊಬ್ಬ ನಾವು ಹಲವು ಅನ್ನೋ ಹಾಗೆ ಒಂದೊಂದು ಅವತಾರಕ್ಕೆ ಒಂದೊಂದು ಹೆಸರು.
This is okay. ಹಾಗೆ ನಾನು ಒಳ್ಳೆಯವನೂ ಅಲ್ಲ, ಕೆಟ್ಟವನೂ ಅಲ್ಲ. ನಾನೊಬ್ಬ ಗುಂಡ, ರೌಡಿ, ಕಳ್ಳತನ, ಕೊಲೆ ಸುಲಿಗೆ ಮಾಡುವ ಒಬ್ಬ ರೌಡಿ ಜಾವು. ಅದಕ್ಕಂತಾನೆ ಕೆಲಸಕ್ಕೊಂದೊಂದು ಹೆಸರಿದೆ. ಅದರಲ್ಲಿ ಯಾವ ಹೆಸರಲ್ಲಿ?
ನೋಡಿ, ನಾನ್ ಸತ್ರು ಚಿಂತೆ ಇಲ್ಲ, ನಾನು ಮಾತ್ರ ನಿಮ್ಮನ್ನೇ ಪ್ರೀತಿಸೋದು.
ಏ ಹುಚ್ಚಿ, ಸತ್ತರೆ ಅಳುವರು ಎಷ್ಟು ದಿವಸ ಆಗ್ತಾರೆ, ಮತ್ತೆ ಸತ್ತವರನ್ನು ಮರೆತು ಬಿಡ್ತಾರೆ. ಏ ಸುಮ್ಮನೆ ಸತ್ತ ಏನ್ ಮಾಡ್ತಿ, ಬಾಳಿ ಬದುಕು ಹೋಗು, ನಾನಿನ್ನ ಬರ್ತೇನೆ.
ನಿಲ್ಲು ಸೂರ್ಯ, ನೀನಿರುವರೆಗೂ ನಾನು ಸಾಯೋದಿಲ್ಲ. ನಿನ್ನ ಕೈ ಹಿಡಿದು ನಿನ್ನ ಸತಿಯಾಗಿ ಸಂತೋಷವಾಗಿ ಬಾಳಿ ಬದುಕ್ಬೇಕನ್ನೋದೇ ನನ್ನ ಆಸೆ.
ಬೆಂಕಿ ಅಂದವಾಗಿದೆ, ಬೆಳಕು ಕೊಡುತ್ತಿದೆ. ಅದನ್ನು ಅಪ್ಪಿಕೊಂಡು ಮುತ್ತು ಕೊಡಲು ಹೋದರೆ ಅದು ಸುಟ್ಟು ಹಾಕುವುದೇನ ಸಂತೋಷ ಎಂದು ಕೊಡಲಾರದು. ದುಷ್ಟರ ಕಂಡರೆ ದೂರಿರಬೇಕು, ಹತ್ತಿರ ಹೋಗಬಾರ್ದು. ಹಾಗೆ ನಾನೊಬ್ಬ ದುಷ್ಟ, ಅದಕ್ಕೆ ನನ್ನನ್ನು ಮರೆತು ಬಿಡು.
ನೋಡು, ನೀನು ದುಷ್ಟನಾಗಿದ್ರೆ ಇಷ್ಟೊತ್ತಿಗೆ ನನ್ನ ಶೀಲವನ್ನ ಹಾಳು ಮಾಡ್ತಾ ಇದ್ದೆ. ನಾನಾಗಿ ನಿನ್ನ ಒತ್ತಾಯಿಸಿ ಪ್ರೀತಿಸಿದ್ರು ಕೂಡ ನೀ ನನಗೆ ಬುದ್ಧಿ ಮಾತು ಹೇಳ್ತಾ ಇದ್ದೀಯ ಅಂದ್ರೆ ನಿಜವಾಗ್ಲೂ ನೀನು ದುಷ್ಟನಲ್ಲ, ಒಳ್ಳೆಯವನೇ. ಅಂದ್ಮೇಲೆ ಈ ನನ್ನ ಪ್ರೀತಿ ನಿರಾಕರಿಸ್ಬೇಡ ಸೂರ್ಯ, ನನ್ನ ಬಿಟ್ಟು ಹೋಗ್ಬೇಡ.
ನೋಡು, ಈ ಸಮಯದಲ್ಲಿ ನಿನ್ನ ಅಣ್ಣ ಬಂದರೆ ಸರಿಯಾಗುವುದಿಲ್ಲ. ಇದು ವಿಚಾರಿಸುವ ಸಮಯವಲ್ಲ.
ನಮ್ಮಣ್ಣ ಬಂದ್ರೆ ನಾನೇ ಧೈರ್ಯವಾಗಿ ಹೇಳ್ತೀನಿ, ನಿಮ್ಮನ್ನೇ ಪ್ರೀತಿ ಮಾಡ್ತಾ ಇದ್ದೀನಿ, ನಿಮ್ಮನ್ನೇ ಮದುವೆ ಆಗ್ತೀನಿ ಅಂತ.
ನಿನ್ನ ಅಣ್ಣ ಇದಕ್ಕೆ ಒಪ್ಪದೆ ಮನೆ ಬಿಟ್ಟು ಹೊರಗೆ ಹಾಕಿದರೆ ಅದು ಸರಿಯಾಗೋದಿಲ್ಲ.
ಒಂದು ವೇಳೆ ಒಪ್ಪದೇ ಇದ್ರೆ ನಿಮ್ಮ ಜೊತೆ ಊಟ ಬಟ್ಟೆಯಲ್ಲಿ ಮನೆ ಬಿಟ್ಟು ಬರ್ತೀನಿ. ನೋಡಿ, ನಾನು ಕೂಡ ನಿಮ್ಮ ಜೊತೆಲಿ ಹಾಯಾಗಿ ಬದುಕ್ತೀನಿ ವಿನಃ ನಿಮ್ಮನ್ನ ಬಿಟ್ಟು ಬದುಕುವಂತ ವನವಾಸ ನನಗೆ ಬೇಕಾಗಿಲ್ಲ.
ಹಾಗಾದರೆ ನಾಳೆ ಬಂದು ನಿನ್ನ ಅಣ್ಣನನ್ನು ವಿಚಾರ ಮಾಡ್ತೀನಿ. ಮುಂದಿನ ವಿಚಾರವನ್ನು ನಂತರದಲ್ಲಿ ನಾಯಿನ ಬರಲ್ಲ.
ನಿಂತ್ಕೋ ಸೂರ್ಯ, ಇದೇನು ಸವಿ ಮಾತನಾಡಿ ಸಂತೋಷ ಪಡ್ಬೇಕಾಗಿರೋ ಈ ಸಮಯದಲ್ಲಿ ಹಾಗೆ ಹೋಗ್ತಾ ಇದೆಯಲ್ಲ? ಕೊನೆ ಪಕ್ಷ I love you ಅಂತ ಹೇಳ್ಬಾರ್ದೆ.
ಆ ಇಷ್ಟಾದ ಮೇಲೆ ಹೇಳ್ಬೇಕಾ I love ಅಂತ? ಮೈತ್ರ, ಮುದ್ದಾದ ಹುಡುಗಿ ಮನಸ್ಸು ಗೆಲ್ಲಲು ಚಂದ್ರಲೋಕದಲ್ಲಿ ಮನೆ ಮಾಡಕ್ ಮನೆ ಕಟ್ಟಕ್ಕೂ ಯಾನ ನಮಗ ಮಿಸ್ ಮಾಡ್ತಾನೆ. ಆಯ್ತು ಮೈತ್ರ, I love you.
ಹೃದಯ ಎನ್ನುವ ಈ ಗುಡಿಯ ಬಾಗಿಲ ತೆರೆಯುವ ಬೀಗದ ಕೈ, ಪ್ರೇಮ ಪ್ರೇಮ ಅವರ ಈ ಪ್ರೇಮ.
ಹೃದಯ ಎನ್ನುವ ಈ ಗುಡಿಯ ಬಾಗಿಲ ತೆರೆಯುವ ಬೀಗದ ಕೈ, ಹೃದಯ ಎನ್ನುವ ಈ ಗುಡಿಯ ಬಾಗಿಲ ತೆರೆಯುವ ಬೀಗದ ಕೈ, ಪ್ರೇಮ ಪ್ರೇಮ ಅವರ ಈ ಪ್ರೇಮ. ಪ್ರಣಯದ ಕಾವ್ಯದ ರಚನೆ ಮಾಡುವ ಆಶಯ ಶಾಲೆಯಲ್ಲಿ ಲೈಲಾ ಮಜ್ನು ರೋಮಿಯೋ ಜೂಲಿಯಟ್ ಮೀರಿಸ ಜೋಡಿಗೂ ಜೀವನ ಸಂಗೀತವು. ಹರೆಯದ ಸಾವಿರ ಭಾವನೆಯ ಖಜಾನೆಯ ತೆರೆಯುವ ಬೀಗದ ಕೈ, ಪ್ರೇಮ ಪ್ರೇಮ ಮಧುರ ಈ ಪ್ರೇಮ. ಲಾ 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 ಲಾ.
ಮಿತ್ರ, ಹಾಡಿ ಕುಣಿಯಲು ಇದನ್ನೇನು ಕ್ಲಬ್ ಅಂತ ತಿಳಿದಿರುವಿಯಾ? ಯಾರಿವನು? ಎಷ್ಟು ದಿವಸದಿಂದ ನಡೀತಾ ಇದೆ ಈ ನಿಮ್ಮ ಹೇಸಿ ಕೆಲಸ? ಜೈಲಿನ ಕಂಬಿಯನ್ನು ಎಣಿಸುತ್ತಾ ಕುಳಿತುಕೊಳ್ಳುವ ಇಂಥ ಕೊಲೆಗಡಕ ನನ್ನ ಮಕ್ಕಳನ್ನ ಅರಮನೆಗೆ ಕರೆತರಿಸಿ ಆನಂದ ಪಡಿತಿರುವೆ ಅಲ್ಲ, ಎಷ್ಟು ದಿವಸದಿಂದ ನಡೀತಾ ಇದೆ ಈ ನಿಮ್ಮ ಹೇಸಿ ಕೆಲಸ? ಸೂರ್ಯ, ನೀ ಇಲ್ಲಿಗೆ ಏಕೆ ಬಂದೆ?
ಸಂಬಂಧ ಬೆಳೆಸಬೇಕೆಂದು.
ಸಂಬಂಧ ಯಾರ ಜೊತೆ?
ನಿನ್ನ ಜೊತೆಗೆ ನಿನ್ನ ತಂಗಿಯನ್ನು ಮದುವೆ ಮಾಡಿಕೊಂಡು ನಿಮ್ಮ ಜೊತೆಗೆ 1000 ವರ್ಷದ ಸಂಬಂಧ ಬೆಳೆಸಬೇಕೆಂದು ಬಂದಿರುವಿ. ಯಾಕಂದ್ರೆ ನಾನು ನಿನ್ನ ತಂಗಿ ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ದೇವೆ, ಅದಕ್ಕೆ.
ಯಾರನ್ನು ಕೇಳಿ ಪ್ರೀತಿಸಿದೆಯೋ?
ಅದು ನಿನ್ನ ತಂಗಿನೇ ಕೇಳು.
ಏ ಚಾಂಡಾಲಿ, ಯಾರನ್ನು ಕೇಳಿ ಪ್ರೀತಿ ಮಾಡಿದೆ?
ಅಯ್ಯೋ ಬೆಪ್ಪೆ, ಸಾಕ. ಪ್ರೀತಿಸುವ ಪ್ರೇಮಿಗಳು ಒಬ್ಬರನ್ನೊಬ್ಬರು ಅರಿತು ಪ್ರೀತಿಸಬೇಕಾದ್ರೆ ಯಾರನ್ನಾದ್ರೂ ಕೇಳಬೇಕಾ ಆ ಪ್ರೀತಿ? ಸಾಕಟ್ಟು ಕಲಿತು ಕಾಕಿ ತೊಟ್ಟ ಕಾನೂನು ಬಲ್ಲವನಾದ ನೀನು ಪ್ರೀತಿಸುವುದು ಗೊತ್ತಿಲ್ಲ ಎಂದರೆ.
ಏ, ನಾನು ಕೇಳಿದ್ದು ನನ್ನ ತಂಗಿಯನ್ನ. ಏ ಹುಚ್ಚು ಹುಡುಗಿ, ಪ್ರೀತಿಸು, ಆದ್ರೆ ಬೇಡ ಅಂತ ಅಲ್ಲ. ನಾನು ಪ್ರೀತಿಸುವ ಹುಡುಗ ನನ್ನ ಲೆವೆಲ್ ಇದ್ದಾನೋ ಇಲ್ಲವೋ, ಒಳ್ಳೆಯವನೋ ಕೆಟ್ಟವನೋ ಅಂತ ಯೋಚಿಸಿ ಪ್ರೀತಿ ಮಾಡಬೇಕು. ಅದು ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ತಂಗಿಯಾಗಿ ಒಬ್ಬ ಗೂಂಡಾಗಿರಿ ಮಾಡುವ ಕೊಲೆಗಡಕ ನನ್ನ ಮಗನ ಪ್ರೀತಿಸುತ್ತಿದ್ದಾಳಂದ್ರೆ ನೀನ್ ನನ್ನ ಜೀವಂತ ಸುಟ್ಟು ಹಾಕುತ್ತೀನಿ.
ಕಾನೂನು ಕಾಪಾಡುವ ನಿನ್ನಂತ ಅಧಿಕಾರಿ ಬಾಯಲ್ಲಿ ಸುಟ್ಟಾಕದ ನಿಮ್ಮ ಕೆಟ್ಟ ನುಡಿಗಳನ್ನು ಬಳಸಿದ್ದೆ ಆದರೆ ದಿನ ಬೆಳಗಾದರೆ ಕೊಲೆ ಸುಲಿಗೆ ಮಾಡುವ ಈ ಗಂಡು ನುಡಿಗೆ ಎಷ್ಟು ಸಿಟ್ಟಿಲ್ಲ. ಏ ಏನು ಪೊಲೀಸ್ ಅಧಿಕಾರಿಯ ತಂಗಿನ ಗುಂಡಗಿರಿ ಮಾಡುವ ರವಡಿಗಳು ಪ್ರೀತಿಸಬಾರದೆ? ಇದು ಯಾವ ಪುರಾಣದಲ್ಲಿದೆ? ಯಾವ ಪುಣ್ಯಕಥೆಯಲ್ಲಿದೆ? ಇದು ಯಾವ ಕಾನೂನಲ್ಲಿದೆ?
ಸೂರ್ಯ, ನೀನು ಸ್ವಲ್ಪ ಸಮಾಧಾನವಾಗಿರು, ನಾನು ಹೇಳ್ತೀನಿ. ಅಣ್ಣ, ನಾನು ಸೂರ್ಯನನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೇನೆ. ಮದುವೆ ಅಂತ ಆದ್ರೆ ಅದು ಅವರನ್ನೇ ಹೊರತು ಬೇರೆ ಯಾರನ್ನೂ ಅಲ್ಲ. ದಯವಿಟ್ಟು ನೀನಿದಕ್ಕೆ ಒಪ್ಪಿಗೆ ಕೊಡ್ಲೇಬೇಕು.
ಸಂತೋಷ್ ಕುಮಾರ್, ಕೈ ಎತ್ತಬೇಡ. ಇನ್ನೊಮ್ಮೆ ಕೈ ಎತ್ತಿದ್ದೆ ಆದರೆ
ಏ, ನನ್ನ ತಂಗಿಗೆ ನಾನು ಕೈ ಎತ್ತಿದರೆ ಎತ್ತ ಬೇಡ ಅಂತೇನಿಲ್ಲ ಬಗ್ಗೆ
ಲೇ ಮಗನೇ, ಮುಟ್ಟಿದರೆ ಸುಟ್ಟುಕೊಂಡು ಸತ್ತು ಹೋಗ್ತೀಯ. ಅವಳು ನಿನ್ನ ತಂಗಿಯಾದರೆ ಅವಳು ನನಗೆ ಹೃದಯ ಕೊಟ್ಟವಳು. ಅವಳಿಗೆ ಪೆಟ್ಟಾದರೆ ನನಗೆ ನೋವಾಗುವುದು.
ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ ಮೈತ್ರ, ನಡೆ ಒಳಗೆ.
ಸಂತೋಷ್ ಕುಮಾರ್, ನಿನ್ನ ಮಾತಿನಿಂದ ಅವಳನ್ನು ಒಳಗೆ ಕಳಿಸ್ತೀರಿ. ನಿನ್ನೆ ನಿನ್ನ ತಂಗಿಯ ಸಂತೋಷ್ ಕುಮಾರ್, ನಿನ್ನ ಹತ್ತಿರ ತಾಕತ್ತಿದ್ದರೆ ಅವಳನ್ನು ಒಳಗೆ ಕಳಿಸೋಣ.
ಏನು ನನಗೆ ಸವಾಲ? ಅವಳು ನನ್ನ ತಂಗಿ. ಮೈತ್ರ, ನಡೆ ಒಳಗೆ.
ಸಂತೋಷ್ ಕುಮಾರ್, ನಿನ್ನ ಹತ್ತಿರ ತಾಕತ್ತಿದ್ದರೆ ಮೂರು ಮಾತಿನಿಂದ ಅವಳನ್ನು ಒಳಗೆ ಕಳಿಸು. ಒಂದೇ ವೇಳೆ ಕಳಿಸಲಿದ್ರೆ ಒಂದೇ ಮಾತಿನಲ್ಲಿ ನಾ ಕರೆದರೆ ನನ್ನ ಜೊತೆಯಾಗಿ ಬಂದರೆ ನನ್ನ ಬಾಳ ಸಂಗಾತಿ ಎಂದು ಸ್ವೀಕರಿಸಿ ಬಿಡಿ. ಏನನ್ನತೀಯ?
ಹಾಗೇ ಆಗಲಿ.
ಹಾಗಾದರೆ ಮೊದಲು ನಿನ್ನ ಮಾತಿಗೆ ತಪ್ಪಿ ನಾನಿಲ್ಲ ಟೈಮ್ ಹಿಂಸೆ ಕೊಟ್ರೆ ಹಾಗಾದರೆ ಮೊದಲು ನಿನ್ನದಾಗಲಿ.
ಅದು ಸಾಧ್ಯವಿಲ್ಲ. ಮೈತ್ರ, ನಡೆ ಒಳಗೆ.
ಒಂದು.
ಮೈತ್ರ, ನಡೆ ಒಳಗೆ.
ಎರಡು.
ಮೈತ್ರ, ಹೇಳಿದ್ದು ಕೇಳಲಿಲ್ಲವೇ? ಮರ್ಯಾದೆಯಿಂದ ನಡೆ ಒಳಗೆ.
ಮೂರು.
ಸಂತೋಷ್ ಕುಮಾರ್, 3 ಮುಗಿದು ಹೋಯ್ತು.
ಆಗಲಿ, ಈಗ ನೀನು ಕರೆ ನೋಡ್ತೇನೆ.
ಸಂತೋಷ್ ಕುಮಾರ್, ಈ ಸೂರ್ಯನಿಗೆ ಸೋಲಿಲ್ಲ. ಸುಮ್ಮನೆ ಅಣ್ಣ ತಂಗಿಯಲ್ಲಿ ವಿರಸ ಬೆಳೆಸುವುದು ಸರಿಯಿಲ್ಲ.
ಆ ಭರವಸೆ ನಿನಗಿದ್ದರೆ ನಿನ್ನ ಮಾತಿನಂತೆ ಅವಳನ್ನು ಮರೆತು ಮನೆಗೆ ಹೋಗು.
<laughs> ಬೇಡವೆಂದರೆ ಹಠ ಮಾಡ್ತೀಯಂದರೆ ಮೈತ್ರ ಬಾಯಿಗೆ.
ಈಗಲಾದರೂ ತಿಳಿಯಿತೆ ಯಾರ ಪ್ರೀತಿ ಹೆಚ್ಚೆಂದು.
ಸೂರ್ಯ, ದಯವಿಟ್ಟು ನನ್ನ ಬಿಟ್ಟು ಹೋಗ್ಬೇಡ. ನಿನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಸೂರ್ಯ.
ಸಂತೋಷ್ ಕುಮಾರ್, ಈಗ ಗೊತ್ತಾಯ್ತಾ ಈ ಸೋಲಿಲ್ಲದ ಸರ್ದಾರನ್ ತಾಕತ್ತು ಏನು ಅಂತ? ಅದೇನೇ ಹೇಳ್ತಾರಲ್ಲ, ಪೊಲೀಸ್ನವರ ದೋಸ್ತಿ ಮಾಡಬಾರ್ದು, ಸೂಳಿಯರ ಸಹವಾಸ ಮಾಡಬಾರ್ದಂದು. ಆಗ ನಿಮ್ಮನ್ನ ಯಾವ ಪ್ರಾಣಿನೂ ಪ್ರೀತಿಸುವುದಿಲ್ಲ. ಅದಿರ್ಲಿ, ನಿನ್ನ ಮಾತಿನಿಂದ ನಿನ್ನ ತಂಗಿ ನನ್ನವಳು, ನಾ ಇನ್ನ ಕರ್ಕೊಂಡು ಹೋಗ್ತೀನಿ. ಬಾ ಮೈತ್ರ.
ಹೋಗು ಹೋಗು ಸೂರ್ಯ, ಗೆದ್ದೆನೆನ್ನುವ ಆನಂದದ ಆರ್ಭಟದ ಆಗಸದಲ್ಲಿ ಅಲೆದಾಡಬೇಕೆನ್ನುವ ಹುಚ್ಚು ನನ್ನ ಮಗನೇ, ಹೋಗು. ನಿನಗೇನು ಗೊತ್ತು ಈ ಪೊಲೀಸ್ ಇನ್ಸ್ಪೆಕ್ಟರ್ ಸಂತೋಷ್ ಕುಮಾರ್ನ ಸಂಚಿನ ಗಮ್ಮತ್ತು? ಸೂರ್ಯ, ನೀನು ಜೈಲಿನಲ್ಲಿ ಬಂದು ಬಿದ್ದಾಗ ಗೊತ್ತಾಗುತ್ತದೆ ಈ ಪೊಲೀಸ್ ಇನ್ಸ್ಪೆಕ್ಟರ್ ಸಂತೋಷ್ ಕುಮಾರ್ನ ತಾಕತ್ತು.